ಪ್ರಕಾಶ್ ಇಂಗಳಗಿ, ಕಾಮೇಶ್ ಪಾಟೀಲ್, black and white tiger. ಆ ತೆಳಗೆ ಯಾರು ಬ್ಲಾಕ್ ಅಂಡ್ ವೈಟ್ ಟೈಗರ್? ಎಲ್ಲ ಕಡೆ ಬ್ಲಾಕ್ ಆಗಿದೆ.
ಬಾರಿ ತುರುಸಿನಿಂದ ಜಿದ್ದಾಜಿದ್ದಿನ ಕಾಳಗ ನಡೆದೈತಿ. ರೆಫ್ರಿಯಾಗಿ ಗುರುನಾಥಣ್ಣ ಬನ್ವನವರು, ಮುತ್ತಮ್ಮಣ್ಣ ಸಿಂಗರಳ್ಳಿ ಅವರು, ರಂಜನ್ ಸಾಹೇಬರು ಬಾರಿ ತುರುಸಿನಿಂದ ಕುಸ್ತಿಯನ್ನು ಆಡಿಸ್ತಾ ಇದ್ದಾರೆ.
ಅದ್ರ ಜೊತೆ ನಿಂಗರಾಜ್ ಹಡಪದವರು ಕೂಡ ಇದ್ದಾರೆ ಅಲ್ಲಿ.
ಕಲ್ಲೂರು ಗ್ರಾಮದಾಗ 15 ವರ್ಷ ಆಯ್ತು. ಪ್ರತಿ ವರ್ಷ ವರ್ಷಕ್ಕಿಂತ ಹೆಚ್ಚೆಚ್ಚಿನ ಪೈಲ್ವಾನರು ಬರತ್ತಾರ. ಇದಕ್ಕೆಲ್ಲ ತಾಯಿ ಉಡಚಮ್ಮನ ಆಶೀರ್ವಾದ.
ಮಣ್ಣು ಹಾಕ್ರಿಪ್ಪ, ಮಣ್ಣು ಹಾಕ್ರಿ.
ಸ್ವಾಮಿ, ಕಲ್ಲೂರು ಗ್ರಾಮದ ಮಾಜಿ ಪೈಲ್ವಾನರು ಎಲ್ಲರೂ ಒಟ್ಟಾಗಿ ಸೇರಿ ಸುಮಾರು 15 ವರ್ಷಗಳಿಂದ ಈ ಕುಸ್ತಿಯನ್ನ ಸಂಘಟನೆ ಮಾಡ್ತಾ ಬಂದಿದ್ದಾರೆ. ಅದು ತಾವೆಲ್ಲ ಕೂಡಿರ್ತಕ್ಕಂಥ ಹಣದಿಂದ ಮತ್ತು ಕುಸ್ತಿ ಪ್ರೇಮಿಗಳ ನೀಡಿರ್ತಕ್ಕಂಥ ಹಣದಿಂದ ಅದನ್ನು ಕೂಡಿಟ್ಟುಕೊಂಡು ಸುಮಾರು 15 ವರ್ಷಗಳಿಂದ ಯಾರೇ ಮಾಡತಕ್ಕಂಥ ಸಾಧನೆಯನ್ನ ಕಲ್ಲೂರು ಗ್ರಾಮದ ಗುರು ಹಿರಿಯರ ಆಶೀರ್ವಾದದಿಂದ ಹಾಗೂ ತಾಯಿ ಉಡಚಮ್ಮ ಆಶೀರ್ವಾದದಿಂದ ಅತ್ಯಂತ ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ಕುಸ್ತಿಯನ್ನ ಸುಮಾರು 15 ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ನಮ್ಮೆಲ್ಲ ಮಾಜಿ ಶಾಸಕರು, ಹಾಲಿ ಶಾಸಕರು ಮತ್ತು ಎಲ್ಲ ಪಕ್ಷಗಳ ಧುರೀಣರು ಕೂಡ ಅವರ ಸಹಾಯದಿಂದ ಮತ್ತು ಎಲ್ಲ ನಮ್ಮ ಕಲ್ಲೂರು ಗ್ರಾಮದ ಎಲ್ಲ ಕುಸ್ತಿ ಪ್ರೇಮಿಗಳು ಜೊತೆಗೆ ಮಾಜಿ ಪೈಲ್ವಾನರು ಹಾಗೂ ಸುತ್ತಮುತ್ತಲಿನ ಎಲ್ಲ ಪೈಲ್ವಾನರು ದೇಣಿಗೆ ಸಹಾಯದಿಂದ 15 ವರ್ಷಗಳಿಂದ ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ಈ ಕುಸ್ತಿಯನ್ನ ಆಡ್ತಾ ಬಂದಿದ್ದಾರೆ. ಇದು ಹೀಗೆ ನಡಿಬೇಕಾದ್ರೆ ತಮ್ಮೆಲ್ಲರ ಸಹಾಯ ಸಹಕಾರ ಕೂಡ ಇದಕ್ಕೆ ಬಹಳ ಅತ್ಯಮೂಲ್ಯವಾಗಿರ್ತದೆ. ತಮ್ಮೆಲ್ಲರ ಸಹಕಾರ ಇದಕ್ಕೆ ಇದು ಅಚ್ಚುಕಟ್ಟಾಗಿ ನಡೀಲಿಕ್ಕೆ ಕಾರಣಕರ್ತ ಅಂತ ಹೇಳ್ಬೋದು. ಅದರ ಜೊತೆಗೆ ತಾಯಿ ಉಡಚಮ್ಮ ದೇವಿಯ ಆಶೀರ್ವಾದ ಕೂಡ ಇದಕ್ಕೆ ಇದೆ ಅಂತ ಹೇಳಿ ನಾನು ಅನ್ಕೋತೇನೆ. ಅದೇ ರೀತಿಯಾಗಿ ತಾವು ಮುಂದಿನ ವರ್ಷನೂ ಕೂಡ ಅದೇ ರೀತಿ ತಾವು ತಮ್ಮ ದೇಣಿಗೆ ಸಹಾಯ ಸಹಕಾರ ನೀಡಿದ್ರೆ ನಾವು ಕಲ್ಲೂರು ಗ್ರಾಮದವರು ಏನಿದೆ ಎಲ್ಲ ಮಾಜಿ ಪೈಲ್ವಾನರು ಈ ಕುಸ್ತಿಯನ್ನ ಇದೇ ರೀತಿ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗ್ಲಿಕ್ಕೆ ನಾವು ತಯಾರಿದ್ದೇವೆ ಅಂತೇಳಿ ತಿಳಿಸ್ತಾ ಬಯಸ್ತೇನೆ ಬಂಧುಗಳೇ.
ಬ್ಲಾಕ್ ಅಂಡ್ ವೈಟ್ ಯಾಕದ? ಹಾ, ಕಂಗ್ರಾಳಿ ಡಾವ್ ಆಗ್ತಾ ಇಲ್ಲ. ಪ್ರಕಾಶ್, ಪ್ರಕಾಶ್ ಮತ್ತೆ ರಮೇಶ್, ರಮೇಶ್, ಜಲ್ದಿ ಜಲ್ದಿ ಟೆಕ್ನಿಕ್ ಕರ್ ಬಾ. ಪರಮೇಶ್.
ಓರೆ.
ಕಾರ್ಯಕ್ರಮ ಮಾಡಿದಂತ ಪರಮೇಶ್ವರ್ ಅವರು ನಮ್ಮ ವಿನಯನವ್ರ ಮೇಲೆ ಒಂದು ಹಾಡು ಹಾಡಿದ್ದಾರೆ. ಒಂದು ನಾಲ್ಕು ತುಟಿ ಹಾಡೋದು ಆಮೇಲೆ ಮತ್ತೆ ಅವ್ರಿಗೆ ಹುಡುಕಿ ಹಾಕತ್ತೀಗ ಪೈಲ್ವಾನರಿಗೆ. ಹೌದಾ ಹುಲಿ ಅಂತೇಳಿ ಹಾಡು ಒಂದು ಯೂಟ್ಯೂಬ್ದಾಗ ಇರ್ತದ.
ಧಾರವಾಡ ನಮ್ಮ ವಿನಯಣ್ಣ, ವಿನಯಣ್ಣ.
ಆಹಾ ಆಹಾ. ವಿನಯಣ್ಣ. ಹಾ.
ನಾಲ್ಕು ಬಾರಿ MLA ಮಲ್ಲಪ್ಪಜ್ಜನ ಮುಟ್ಟ್ಯಾನೋ ನಮ್ಮ ವಿನಯ ಅಣ್ಣ, ವಿನಯ ಅಣ್ಣ.
ನಮ್ಮ
ಬಾರ ಬಾರ ಅಂದವರಿಗೆ ಹತ್ತಾನೋ ಬೆಲ್ಲ ನಮ್ಮ ವಿನಯ ಅಣ್ಣ, ವಿನಯ ಅಣ್ಣ.
ಧನ್ಯವಾದಗಳು. ಇವರು ರಮೇಶ್, ಇವ ಪರಮೇಶ್ವರ್ ಹಡಪದವರು, ಅವ್ರು ಬಹಳ ಅಚ್ಚುಕಟ್ಟಾಗಿ ಹಾಡ್ಯಾರ. ಇನ್ನು ಯೂಟ್ಯೂಬ್ದಾಗ ನೋಡಿ ನಾವು ಅವ್ರು ಹಾಡ.
ಈ ಕಲ್ಲೂರು ಗ್ರಾಮದ ಕುಸ್ತಿ ಕಣ ನಡೀಬೇಕಾದ್ರೆ ಮೊಟ್ಟ ಮೊದಲಿಗೆ ವಿನಯಣ್ಣವರನ್ನು ಪ್ರಾರಂಭ ಮಾಡಿದ್ರು. ಅವರ ಕ್ರೀಡಾ ಪ್ರೇಮಿಗಳು ಅವರ ಪ್ರಾರಂಭ ಮಾಡಿದ್ದು. ಆ ನಂತರ ಎಲ್ಲರೂ ಕೈ ಜೋಡಿಸಿ ಈಗ 15 ವರ್ಷ ಯಶಸ್ವಿ ಆಯಿತು.
ಏನಪ್ಪ ಅದ ಆಚೆ ಮತ್ತುಮನ ಏನದ ಯಪ್ಪ.
बनता है पहलवान, लड़ता है कुश्ती। आइए आइए, देख लीजिए पहलवानों के अंग में कितनी है शक्ति। ಕಲ್ಲೂರು ಗ್ರಾಮದಲ್ಲಿ ಸಿಂಹಗಳ ಕಾದಾಟ.
ಕಂಗ್ರಾಳಿ
ಇನ್ನೊಂದ್ಸಲ
ಕಂಗ್ರಾಳಿ.
ಲೈಟಿನ ವ್ಯವಸ್ಥೆ ಐತಿ, ಜನರೇಟರ್ ಐತಿ.
ಹಾ, ನೀವು ಏನು ಕುಸ್ತಿ ಹಿಡಾತೀರ, ಬರೀ ಜಗ್ಗ್ಯಾನುವಾಗತ್ತೆ. ಯಾವ ಡಾವ್ ಮಾಡ್ತಾರೆ, ಯಾವ ಪೇಚ್ ಮಾಡ್ತಾರೆ ಅನ್ನೋದ ಗೊತ್ತಾಗಲ್ಲ ಜನಕ್ಕ. ನಮಗ್ ಡಾವು ಪೇಚ್ ಬೇಕಾಗೈತಿ. ನಿಮ್ಮಿಂದ ಕಲಿಬೇಕಾಯ್ತ. ಸಣ್ಣ ಸಣ್ಣ ಮಕ್ಕಳು ಕುಂತಾರ ಮುಂದೆ ನೋಡಕತ್ತಾರ. ಟೆಕ್ನಿಕ್ ಬರೀ ಚೆಂಡ ಮೇಲೆ ಜಗ್ಗುದು ಎಲ್ಲರಿಗೂ ಬರ್ತೈತಿ. ನೀವು ಡಾವ್ ಮಾಡ್ರಿ ಒಂದ್ ಸ್ವಲ್ಪ.
ಟೆಕ್ನಿಕ್ ಟೆಕ್ನಿಕ್ ನೋಡ್ರಪ್ಪ, ದಮಾಶೆ ಜಗ್ಗ್ಯಾಡ್ರಪ್ಪ.
ಹಾ.
दुनिया झुकता है, झुकाना वाले चाहिए।
ಡಾವ್ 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 ನಾವು ಕೇಳಾಕತ್ತಿದ್ದು ಚೆಂಡ ಮೇಲೆ ಜಗ್ಗುದಲ್ಲ, ಡಾವ್ ಮಾಡ್ಬೇಕ. ಯಾವ ಡಾವ್ ಮಾಡ್ತಾನವ ಅನ್ಬೇಕ. ಕಂಗ್ರಾಳಿ ಅವ್ ಬಂದಿದ್ಪ, ಇಂಥ ಡಾವ್ ಮಾಡಿನು, ಇಂಥ ಡಾವ್ ನಾನು ಕಲ್ಕೋಬೇಕಂತೇಳಿ ಇಲ್ಲಿ ಇನ್ನೂ ಸಣ್ಣ ಸಣ್ಣ ಪೈಲ್ವಾನ್ರು ನೋಡಕತ್ತಾರ ನಿಮ್ಮನ್ನ. ದೊಡ್ಡ ಮುಗ್ದೈತಿ, ಸಣ್ಣ ನೋಡಕತ್ತಾರ. ನೀವು ಯಾವ ಡಾವ್ ಮಾಡತ್ತೀರಿ ಅಂತ ಏನ್ ಮಾಡ್ಬೇಕಾರು? ಬರೀ ಚೆಂಡ ಮಾಡಿ ಜಗ್ಗುದು ಅವ್ರಿಗೆ ಗೊತ್ತೈತೆ. ಡಾವ್ ಮಾಡ್ರಿ ಅಂದ್ರೆ ಡಾವ್ ಮಾಡತ್ತೀರ ನೀವು. ಏ
ಇದ್ರಾಗ ಇಬ್ಬರು ಕಾಂಗ್ರೆಸ್ ಅವರು, ಇಬ್ಬರು ಇಂಗ್ಲೀಷ್ ಅವರು.
ಎರಡು ಸೇಮ್ ನೋಡ್ರಿ, ಇಂಗಳಿಗೆ ಅವ್ರ ಕಂಗ್ರಾಳಿ ಅವ್ರು ಎರಡು.
ಮನಿಗೊಬ್ಬ ಇಂಥ ಕುಸ್ತಿ.
ಕುಸ್ತಿ ಕುಸ್ತಿ ಆಡೋರಿಗೆ ಗೊತ್ತ, ಅನ್ನೋರ್ಗೇನು ಗೊತ್ತ? ಬರೀ ಎಡಕ್ ಜಗ್ತಾರ ಅನ್ನೋದು ಅಷ್ಟ ಅವ್ರಿಗೆ ಗೊತ್ತ. ಎಲ್ಲಾರು ಗೆಲ್ಬೇಕಂತ
ರೆಫ್ರಿಗಳ ಕಣ್ಣು ಅವ್ರ ಮ್ಯಾಲ ಇರ್ಬೇಕು, ಆ ಕಡೆ ಈ ಕಡೆ ಏನ್ ನೋಡಬಾರ್ದು.
ನಾವು ಮಾಡಕ್ ಹೋಗಿ ನಾವು ಸೋಲ್ಬೇಕಂತ ಯಾವನೂ ಬಂದಿರಲ್ಲ.
ಎಲ್ಲಾರು ನೀವು ಒಂದು ಕೂದಲೇರಿಯಷ್ಟು ಕೂಡ ಫರಕ್ ಆಗಬಾರದು.
ರೆಫ್ರಿಗಳು ಕಣ್ಣಾಗ ಕಣ್ಣು ಆಡ್ಸಕತ್ತಾರ್ರಿ.
ಹಾ.
ರೆಫ್ರಿಗಳು ಅಂದ್ರೆ ಇವ್ರೇನು ಹೆದರಿಲ್ರಿ. ಇವರು ಕರ್ನಾಟಕ ಕೇಸರಿ ಒಳಗೆ ಮಹಾದೇವ್ ಗಾವಡೆ ಅವರಿಗೆ ಬರೀ 1 ಪಾಯಿಂಟ್ ಒಳಗೆ ಕೇಸರಿ ಪ್ರಶಸ್ತಿಯನ್ನು ಬಿಟ್ಟಾರ. ಇವರು ಕೇಸರಿ ಇದ್ದಂತಾರ.
ಜಾಕೋರಿ ಜಾಕೋರಿ. ಹಾ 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 ತಗೋಬೇಕ.
ನಮ್ಮ ಜ್ಯೋತಿ ತಾಲೂಕಿನಿಂದ ರಾಷ್ಟ್ರ ಮಟ್ಟದ ತನಕ ಕುಸ್ತಿ ಪದಕಗಳನ್ನು ಗೆದ್ದು ತಂದು ಕೊಟ್ಟ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗೆ ಸೇವೆ ಸಲ್ಲಿಸಿ ಈಗ PSI ಹುದ್ದೆಗೆ ಏರಿದಂತ ರಂಜಾನ್ ಸಾಹೇಬರು ಒಂದು ಕುಸ್ತಿಗೆ ನಿರ್ಣಾಯಕರಾಗ್ಯಾರ.
ಕೈ ಮ್ಯಾಲ್ ಮಾಡ್ಕೋ ರಂಜನ್ ಸಾಹೇಬ್ರೆ.
ಮತ್ತೆ ನನ್ನ ಗುರುನಾಥನ ದನವೇನವ್ರ ಸಾಯಿ ಹಾಸ್ಟೆಲ್ನಾಗ 15 ವರ್ಷ ಇದ್ದ ಅವರು ನ್ಯಾಷನಲ್ ಪ್ರಶಸ್ತಿ ಪಡೆದಂತವ್ರು, ಯೂನಿವರ್ಸಿಟಿ ಬ್ಲೂ ಆದಂತವ್ರು. ಇಂತಿಂತ ಘಟಾನುಘಟಿ ಪೈಲ್ವಾನರು ಕಲ್ಲೂರು ಗ್ರಾಮಕ್ಕೆ ಆಗಮಿಸಿ ಕಲ್ಲೂರು ಗ್ರಾಮದ ಈ ಕುಸ್ತಿ ಕಣವನ್ನು ಯಶಸ್ವಿ ಮಾಡಿಕೊಡ್ತಾರ. ನಿಮಗೆಲ್ಲರಿಗೂ ಕಲ್ಲೂರು ಗ್ರಾಮದ ಪರವಾಗಿ ತುಂಬಾ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಅವ್ರಿಗೆಲ್ಲರೂ ಕಲ್ಲೂರು ಗ್ರಾಮದವ್ರು ಜೋರಾಗಿ ಒಂದು ಚಪ್ಪಾಳೆ ಹೊಡಿಬೇಕ್ರಿ. ಇಂತಿಂತ ಪೈಲ್ವಾನರು ನಮ್ಮ ಊರಾಗ ಬಂದು ತಮ್ಮ ಸೇವೆ ಸಲ್ಲಿಸ್ತಾರಂದ್ರ ಆ ಉಳ್ಕಮ್ಮ ತಾಯಿ ಆಶೀರ್ವಾದ ಅವ್ರ ಮೇಲೆ ಸದಾ ಹಿಂಗ ಇರ್ಲಿ.
ಕಾಮೇಶ್ ಪಾಟೀಲ್, ಕಾಮೇಶ್ ಪಾಟೀಲ್, ಟೆಕ್ನಿಕ್ ಕರ್ ಬಾ, ಟೆಕ್ನಿಕ್ ಕರೋ. ಪ್ರಕಾಶ್ ಇಂಗಳಗಿ.
ಚಡ್ಡಿ ಇದು ಕರಾರ್ ಐತಿ.
ಐತಿ ಐತಿ ಐತಿ.
ಅಪಾಯಕಾರಿ ಡಾವ್ ಯಾರು ಮಾಡುವಂಗಿಲ್ಲ. ಕೊಕ್ರಿ ಗಡ್ಡಾಲೋಡ ಇಂಥ ಡಾವ್ಗಳನ್ನ ಯಾರು ಮಾಡಬೇಡ್ರಿ. ಕಣ್ಣಾಗದು ನಮ್ ಗಜ್ಜಾಡ್ಬೇಡ್ರಿ.
ಹೌದು ಗುರುನಾಥ ಮಣ್ಣು ಹಾಕ್ರಪ್ಪ ಅವ್ರಿಗೆ, ದುಬ್ಬಕ್ ಮಣ್ಣು ಹಾಕ್ರಿ.
ಹೌದು ಹೌದು.
ನಗರ್ ಸಾಹೇಬ್ರ ಮುಂದೆ ಅಡ್ಡಾಡ್ರಿ. ಹಾ, ಏ ಟೆಕ್ನಿಕ್ ಮಾಡ್ರಿ. ಓ.
ಒಂದ್ ನಂಬರ್ ಜೋಡಿ ಹೆಂಗ್ ಕುಡಿಯತ್ರಿ? ಒಂದು ನೀರಾನಿ, ಒಂದು ಕಾಡಾನಿ, ಎರಡು ಹೆಂಗ್ ತಿಕ್ಕಾಡಕತ್ತಾವ ನೋಡ್ರಿ.
ನೋಡ್ರಿ, ಎಲ್ಲ ಪ್ರೇಕ್ಷಕರ ಕುಸ್ತಿ ವೀಕ್ಷಣೆ ಮಾಡುವಂತವ್ರ 2 ನಂಬರ್ ಕುಸ್ತಿಗೆ ಏನ್ರ ಟೈಮ್ ಕೊಡೋಣ ಇಲ್ಲ ಸೋಲು ಗೆಲುವು ತನಕ ಅರಸುನು ಅಲ್ಲ, ನಿಮ್ಮ ಡಿಸಿಷನ್
ಆಡ್ಲಿ ಆಡ್ಲಿ ಅನ್ನತ್ತಾರಪ್ಪ.
ಅದ. ಅವ್ರನ್ನ ಒಂದ್ ಮಾತು ಕೇಳ್ಬೇಕಲ್ರಿ.
ಪರಮೇಶ್ವರ ಆಡ್ರಿ.
ಎಸ್ ಎಸ್ ಎಸ್
ನಮ್ಮ ಸತತ ಬಾರಿಗೆ ಸೋಮ್ಲಿಂಗ್ ಬ್ಯಾಟಿಗೇರಿ ಅವರು ಸತತವಾಗಿ ಅವರು ಆಯಾರ್ನಿಸ್ತಿದ್ದಲ್ಲಿ ಇವತ್ತು ಅವರು ಇರ್ತಾರಂತ ಅಚ್ಚುಕಟ್ಟಾಗಿ ಮಾಡ್ತಾರೆ ಸೇವಾ. ಅವರಿಗೂ ಕೂಡ ಈ ನಮ್ಮ ಎಲ್ಲ ಹಿರಿಯರ ಮೇಳದಿಂದ ಅವರಿಗೂ ಕೂಡ ಒಂದು ಧನ್ಯವಾದಗಳನ್ನು ಹೇಳ್ತೇವೆ.
ಸ್ವಾಮಿಗಳ ಅವ್ರು ಎಲ್ಲಿ ಲೆಕ್ಕ ಪತ್ರ ಕೊಂಡಿರ್ತಾರ ಅಲ್ಲಿ 5 ಪೈಸಾದ ಕೊರತೆ ಬರಂಗಿಲ್ರಿ. ಕರೆಕ್ಟ್ ಅಂದ್ರೆ ಕರೆಕ್ಟ್.
ಅವ್ರ ಜೊತೆಗೇನೆ ಕೂಡ ಇನ್ನೊಬ್ರು ಎಕ್ಸ್ ಆರ್ಮಿ ಅಂತ ಬಸವರಾಜ್ ದಂಡಿನವರು ಕೂಡ ಅವ್ರಿಗೆ ಸೇವಾ ಸಲ್ಲಿಸ್ತಾರೆ. ಅವರಿಗೂ ಕೂಡ ಎಲ್ಲರೂ ಒಂದು ಧನ್ಯವಾದಗಳನ್ನ ಹೇಳಬೇಕು.
ಅವ್ರಿಬ್ರು ಹೆಂಗಂದ್ರೆ ಸ್ವಾಮಿಗಳ, ಒಬ್ಬರು ಪೆನ್ ಇದ್ದಂಗ ಒಬ್ಬರು ಬುಕ್ ಇದ್ದಂಗ ಅವ್ರಿಬ್ರು ಕೊಡೋರಿ.
ಹೌದೌದು, ಅಚ್ಚುಕಟ್ಟಾಗಿ ಅವರು ಲೆಕ್ಕಪತ್ರವನ್ನ ಅಚ್ಚುಕಟ್ಟಾಗಿ ಮಾಡ್ತಾರಂತ ಹೇಳಿ ನಾವು ಇಲ್ಲಿ ನಾಲ್ಕು ಮಂದಿ ಹೇಳಿದ್ರ ಬಂದ.
ಅವ್ರಿಗೂ ಎಲ್ಲರೂ ಜೋರಾಗಿ ಒಂದ್ ಚಪ್ಪಾಳೆ ಹೊಡಿಬೇಕ್ರಿಪ್ಪ. ನೋಡಪ್ಪ, ರೆಫ್ರಿಗೆ ಹೋಗಿ ಅಪ್ಪ.
ಡಾವ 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 ಏನಾಗತ್ತು ಹಂಗಾರಿಗಳ ಹಿಂಗಳಿಗಳ ಬೇಕನ್ನತ್ತಾರ ಅವ್ರು. ಅದಕ್ಕೆ ಮತ್ತೆ ನೀವು ಲಕ್ಷ ಗಟ್ಟಲೆ ಕೊಟ್ಟು ತಂದಕ್ಕಪ್ಪ.
ಇವರಲ್ಲ ಮರಗಾಲವ್ರ 2 ಟ್ಯಾಂಕರ್ ನೀರ್ ತಂದು ತರಬಾರ್ರಿ ಇವ್ರಿಗೆ ಜಳಕಕ್ರ.
ಡಾವ್ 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 ಡಾವ್.
Technique technique
ಈ ಅನಿಮರಿ ಏನಾರ ವ್ಯವಸ್ಥೆ ತಗೊಂಡ್ ಹಾ ಹೌದು ಹೌದು ಹೌದು. ಆಗಿತ್ತ ಆಗಿತ್ತ ಇನ್ನೊಂದಿತ್ತ ಕೌಲ್ ಕೇಳಪ್ಪ ವ್ಯವಸ್ಥೆ ನೀವ ಜನ
ಚಡ್ಡಿ ಹಿಡ್ದು ಆಡೋದೊಂದು ರೂಢ ಕುಸ್ತಿ ಆಗಲ್ಲ.
ತೋರ್ಸಾಗಲಿ ತೋರ್ಸಾಗಲಿ.
ಏನ್ ಡಾವ ಮಾಡ್ಲಾರ್ರಿಪ್ಪ ನೀವು, ಡಾವ ಬೇಕನ್ನತ್ತಾರ ಜನ. ಮನ್ ಹಾಕಿ ಏ ರಂಜಾನ್ ಸಾಹೇಬ್ರೆ.
ತುರುಸಿನಿಂದ ಜಿದ್ದ ಜಿದ್ದಿನ ಕಾಳಗ ನಡೆದೈತಿ. ಕುಂತ ಬಿಟ್ಟವರು ನೀವು ಫೈನಲ್ ಒಂದು ಡಿಸಿಷನ್ ಕೊಟ್ಟ ಹೋಗ್ಬೇಕು. ಇದು 2ನೇ ನಂಬರ್ ಕುಸ್ತಿಗೆ 10 ನಿಮಿಷ ಟೈಮ್ ಕೊಡ್ತೀನಿ ನೋಡ್ರಿ ಎಲ್ಲರೂ. 10 ನಿಮಿಷ ಟೈಮ್. 2ನೇ ನಂಬರ್ ಕುಸ್ತಿಗೆ 10 ನಿಮಿಷ ಟೈಮ್.